Hi dears, welcome to ಅಮ್ಮನ ಅಡುಗೆ. ಇವತ್ತಿನ ವಿಷಯ ಅಥವಾ ಇವತ್ತಿನ ರೆಸಿಪಿ ಇಂಗು. ಮನೇಲೇ ಇಂಗಿನ ಪೌಡರ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಂಗು ತೆಂಗು ಇದ್ರೆ ಮಂಗ ಕೂಡ ಅಡುಗೆ ಮಾಡುತ್ತೆ ಅಂತ ಹೇಳ್ತಾರೆ. ಅಂದರೆ ಇಂಗು ಅಂತ ಅನ್ನೋದು ಅಡುಗೆಗಳಲ್ಲಿ ಮುಖ್ಯವಾಗಿ ಹಾಕಲೇಬೇಕಾಗಿರುವಂಥ ಒಂದು ವಸ್ತು. ಅದು ಡೈಜೆಷನ್ಗೂ ಒಳ್ಳೆಯದು. ಹಾಗೆ ಒಂದು ಅರೋಮ್ಯಾಟಿಕ್ ಆಗಿರುವಂಥ ಈ ಸಣ್ಣ ಒಂದು ಇಂಗಿನ ಪುಡಿ ಒಂದೆರಡು ಚಿಟಿಕೆ ಹಾಕ್ತಾ ಇದ್ದಾಗೆ ಊಟದ ಘಮ ಕೂಡ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇದರಲ್ಲಿ ನಾನು ಎರಡು ವೆರೈಟಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ರಬ್ಬರ್ ರೀತಿ ಇರುತ್ತೆ, ನಾವು ಎಷ್ಟೇ ಹೇಳಿದ್ರೂ ಕೂಡ ಇದನ್ನು ಕೀಳೋಕ್ಕಾಗಲ್ಲ, ಅಷ್ಟು ಗಟ್ಟಿಯಾಗಿರುತ್ತೆ. ಇನ್ನೊಂದು ಪೌಡರ್ ಫಾರ್ಮಲ್ಲಿರುತ್ತೆ. ಇದೆರಡರಲ್ಲಿ ಯಾವುದು ಬೆಸ್ಟ್ ಅಂತ ಹೇಳೋದಾದರೆ, ಪೌಡರ್ ಫಾರ್ಮಲ್ಲಿರುವಂಥ ಇಂಗಲ್ಲಿ ಕೇವಲ 30% ಅಷ್ಟು ಮಾತ್ರ ಇಂಗಿರುತ್ತೆ. ಮಿಕ್ಕಿದ್ದು ಬರೀ ಪೌಡರ್, ಅಂದರೆ ಮೈದಾ ಹಾಗೆ ಕೆಲವು ಪ್ರಿಸರ್ವೇಟಿವ್ಸ್ನ ಅದಕ್ಕೆ ಹಾಕಿರ್ತಾರೆ. ಈ ಗಟ್ಟಿ ಇಂಗನ್ನು ನಾವು ಮನೆಯಲ್ಲೇ ಪೌಡರ್ ಮಾಡುವಂಥದ್ದು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ.
ಇದು ಪ್ಯೂರ್ ಆಗಿದೆ. ಈ ಪ್ಯೂರ್ ಆಗಿರುವಂಥ ಹಿಂಗನ್ನು ನಾವು ಅಡುಗೆಗಳಿಗೆ ಬಳಸ್ಬೋದು. ಡೈಜೆಷನ್ಗೋಸ್ಕರ, ಒಳ್ಳೆ ಅರೋಮಾಗೋಸ್ಕರ. ಇದರ ಒಳ್ಳೆ ಘಮ ಬರ್ತಿದ್ದಂಗೆ ಹಸಿವು ಜಾಸ್ತಿ ಆಗುತ್ತೆ, ಒಗ್ಗರಣೆ ಹಾಕ್ತಿದ್ದಂಗೆ ಹಸಿವು ಜಾಸ್ತಿ ಆಗುತ್ತೆ. ಇದನ್ನು ಬಳಸೋಂಥ ವಿಧಾನ ನಾವೆಲ್ಲ ಇಂಡಿಯನ್, ಅದರಲ್ಲೂ ಸೌತ್ ಇಂಡಿಯನ್ ಸಾಂಬಾರುಗಳಿಗೆ ಮತ್ತು ಎಲ್ಲ ಎಷ್ಟೊಂದು ರೆಸಿಪೀಸಲ್ಲಿ ನಾವು ಹಿಂಗನ್ನು ಬಳಸ್ತೀವಿ. ಇದು ಕೂಡ ಸೇಮ್, ಇದು ಕೂಡ ನಾವು ಅದೇ ರೀತಿಯೇ ಹಿಂಗನ್ನು ಬಳಸ್ತೀವಿ. ಹಾಗಾದರೆ ಇವೆರಡರಲ್ಲಿ ಡಿಫ್ರೆನ್ಷಿಯೇಟ್ ಮಾಡೋದಾದರೆ ಇದು ಬಳಸೋಕ್ಕೆ ತುಂಬ ಸುಲಭ. ಯಾಕಂದರೆ ಇದು ಪೌಡರ್ ಫಾರ್ಮಲ್ಲಿದೆ. ಈಸಿಯಾಗಿ ನಾವು 2 ಸೆಕೆಂಡಿಗೆ ಇದನ್ನು ಪೌಡರ್ ರೀತಿ ಹಾಕ್ಬಿಟ್ಟು ಉಪಯೋಗಿಸ್ಕೋಬೋದು. ಹಾಗೆ ಇದನ್ನು ಬಳಸೋದು ಸ್ವಲ್ಪ ಕಷ್ಟ, ಇದನ್ನು ಕೀಳೋದು ಕಷ್ಟ ಇದೆ, ಆದರೆ ಆರೋಗ್ಯಕ್ಕೆ ಇದೇ ಒಳ್ಳೆಯದು. ಈ ಹಿಂಗು ನಮ್ಗೆ ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿರ್ತಾರೆ. ಯಾಕೆ ಅಂದರೆ ಇದು ಸ್ವಲ್ಪ ಸ್ಟಿಕ್ಕಿ ಆಗಿರುತ್ತೆ. ಗಾಳಿಗೆ ಕಾಂಟ್ಯಾಕ್ಟಿಗೆ ಆಗ್ತಿದ್ದಂಗೆ ಇದು ಗಟ್ಟಿಯಾಗೋಕ್ಕೆ ಶುರುವಾಗುತ್ತೆ. ಗಾಳಿಗೆ ನಾವು ಬಿಡಲೇಬಾರ್ದು. ಗಾಳಿಗೆ ಬಿಟ್ಟರೆ ಫುಲ್ ಕಲ್ಲಾದಂಗೆ ಆಗ್ಬಿಡುತ್ತೆ. ನಾವು ಅದನ್ನು ಪೌಡ್ರ್ ಮಾಡೋಕ್ಕೂ ಕಷ್ಟ, ಆ ರೀತಿ ಆಗುತ್ತೆ. ಹಾಗಾಗಿ ಇದನ್ನು ಆದಷ್ಟು ಗಾಳಿ ಆಡ್ದಲೇ ಇರೋ ಹಾಗೆ ನೀಟಾಗಿ ಹೀಗೆ ಕ್ಲೋಸ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಬಳಸ್ಕೋಬೇಕು. ಆದರೆ ಇದನ್ನು ಡೈಲಿ ಯೂಸ್ ಮಾಡುವಾಗ ಪೌಡರ್ ಫಾರ್ಮಲ್ಲಿ ಬಳಸೋದಕ್ಕೆ ಇದು ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಇವತ್ತು ಹೋಮ್ ಮೇಡ್ ಹಿಂಗನ್ನು ಇದನ್ನು ಬಳಸ್ಕೊಂಡು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ LG ತೊಗೊಂಡಿದ್ದೀನಿ ಅಂತಲೇ ನೀವು LGನೇ ತೊಗೋಬೇಕು ಅಂತೇನಿಲ್ಲ. ಯಾವುದೇ ಬ್ರ್ಯಾಂಡ್ನ ಅಸಫೋಯ್ಟಿಡಾ ಅಥವಾ ಹಿಂಗನ್ನು ಬಳಸಿದ್ರು ಕೂಡ ನೀವು ಪೌಡರ್ಗಿಂತಲೂ ಈ ರೀತಿ ಗಟ್ಟಿ ಇರುವಂಥ ಹಿಂಗನ್ನ ತೊಗೊಂಡ್ರೆ ಪ್ಯೂರ್ ಆಗಿರುತ್ತೆ, ಒಳ್ಳೆ ಘಮ ಇರುತ್ತೆ. ಇದು ನೀವು ಎಷ್ಟೇ ಪೌಡ್ರ್ ಹಾಕಿದ್ರೂ ಅಷ್ಟು ಒಳ್ಳೆ ಘಮ ಬರಲ್ಲ. ಇದು ತುಂಬ ಚೆನ್ನಾಗಿದೆ. ನಾವು ಯೂಶ್ವಲಿ ಎಲ್ಲ ಮಸಾಲೆಗಳಿಗೂ ಇದೇ ಏನು ಹಿಂಗನ್ನು ಬಳಸ್ತಾ ಇದ್ದೀವಿ.
ಹಿಂಗ್ ಪೌಡರ್ ಮನೇಲೇ ಮಾಡೋದಕ್ಕೆ ಎರಡು ವಿಧಾನ ಇದೆ. ಒಂದು ಮೈಕ್ರೋವೇವಲ್ಲೂ ಮಾಡ್ಕೋಬೋದು ಅಥವಾ ಸ್ಟವ್ ಮೇಲೂ ಮಾಡ್ಬೋದು.
ಮೈಕ್ರೋವೇವಲ್ಲಿ ಮಾಡೋದಾದರೆ ಹಿಂಗೇನೆ ಡೈರೆಕ್ಟಾಗಿ ಮೈಕ್ರೋವೇವ್ ಓವನಲ್ಲಿಟ್ಟು 1 ಮಿನಿಟ್ ಮೈಕ್ರೋವೇವ್ ಮಾಡ್ಕೋಬೇಕು. 1 ಮಿನಿಟ್ ಅಥವಾ 45 ಸೆಕೆಂಡ್ಸಲ್ಲಿ ಕೂಡ ಇದು ಚೆನ್ನಾಗಿ ರೈಸ್ ಆಗುತ್ತೆ, ದಪ್ಪ ಆಗುತ್ತೆ, ಆನಂತರ ಕ್ರಿಸ್ಪಿ ಆಗುತ್ತೆ. ಆನಂತರ ನಾವು ಅದನ್ನು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೋಬೋದು. ಹೀಗೆ ಆದರೆ ನಾವು ಪೌಡ್ರ್ ಮಾಡೋಕ್ಕೂ ಆಗಲ್ಲ. ಆದರೆ ಹಾಗೆ ಒಗ್ಗರಣೆಗೆ ಹಾಕಿದ್ರು ಕೂಡ ನೋಡಿ, ಫಾರ್ ಎಕ್ಸಾಂಪಲ್ ನೀವು ಇದನ್ನು ಹಿಂಗೇ ಒಗ್ಗರಣೆಗೆ ಹಾಕಿದ್ರೆ ಇದು ಹಿಂಗೆ ಉಳ್ಕೊಂಡ್ಬಿಡುತ್ತೆ ಹೊರತು ಮಿಕ್ಸ್ ಆಗಲ್ಲ. ಅಡುಗೆನಲ್ಲಿ ಮಿಕ್ಸ್ ಆಗಬೇಕು ಅಂದರೆ ಇದನ್ನು ನಾವು ಪೌಡರ್ ಮಾಡ್ಕೊಳ್ಳೋದೇ ತುಂಬ ಮುಖ್ಯ.
ಇದನ್ನು ಪೌಡ್ರ್ ಮಾಡ್ಕೊಳ್ಳುವಂಥ ಪ್ರೊಸೀಜರ್ನ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬೇಡ. ನಾನು ಇದನ್ನು ಸ್ಟವ್ ಮೇಲೆ ಮಾಡ್ತಾಯಿದ್ದೀನಿ. ಕಟ್ ಮಾಡಿಕೊಂಡು ನಂತರ ನಾವು ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು.
ಕಡಾಯಿ ಬಿಸಿಗೆ ಇಟ್ಕೊಂಡಿದ್ದೀನಿ, ಇದನ್ನು ಹಾಕಿ ಹುರ್ಕೋಬೇಕು. ಹೀಗಿರೋಂಥ ಹಿಂಗೆ ಹುರಿತಾ ಇದ್ದಂಗೆ ಸ್ವಲ್ಪ ಅದ್ರದ್ದು ಕಲರ್ ಕೂಡ ಚೇಂಜ್ ಆಗುತ್ತೆ. ಸ್ವಲ್ಪ ಇದು ಆರಿದ ಮೇಲೆ ಮಿಕ್ಸಿಲಿ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಒಳ್ಳೆ ಘಮ ಇದೆ ಅಂತಂದರೆ, ಇದನ್ನು ಕಡಿಮೆ ಕ್ವಾಂಟಿಟಿನಲ್ಲೇ ನೀವು ಮಾಡಿ ಇಟ್ಕೋಬೇಕು. ಗಾಳಿ ಹೋಗ್ತಿದ್ರೆ ಗಟ್ಟಿಯಾಗಿಬಿಡುತ್ತೆ. ನೋಡಿ, ಇದು readymade powder and pure hing colour ಹೀಗಿರುತ್ತೆ. So differentiate ನೀವೇ ಮಾಡ್ಬೋದು. I mean preservative, ಮೈದಾ ಇದೆಲ್ಲನೂ ಇದರಲ್ಲಿ ಮಿಕ್ಸ್ ಆಗಿರೋದ್ರಿಂದ ಹೀಗಿದೆ. ಪೌಡರ್ ಫಾರ್ಮಲ್ಲಿರುತ್ತೆ ನೋಡಿ. ಇದು ಸ್ವಲ್ಪ ನಮಗಿದೆ ಅಷ್ಟು ನೈಸ್ ಪೌಡ್ರ್ ಮಾಡೋಕ್ಕಾಗಲ್ಲ. ನೀವು ಮಿಕ್ಸಿನಲ್ಲಿ ಎಷ್ಟೇ ಓಡಿಸಿದ್ರು ಕೂಡ ನೈಸ್ ಪೌಡ್ರ್ ಆಗಲ್ಲ. ನೀವು ಬೇಕಾದ್ರೆ ಜರಡಿ ಮಾಡ್ಕೋಬೋದು, ಜರಡಿ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಹೀಗೇನೆ ಉಪಯೋಗಿಸ್ಕೋಬೋದು. ಇದ್ರದ್ದು ಘಮ ತುಂಬ ಚೆನ್ನಾಗಿದೆ. ನಾನು ಅದನ್ನು ಹಾಕ್ತಾಯಿದ್ದೀನಿ, ಅದರಲ್ಲಿ ಯಾವುದೇ ಘಮ ಬರ್ತಿಲ್ಲ. ಇದು ತುಂಬ ಚೆನ್ನಾಗಿದೆ ಹುರಿದು ನಂತರ ಪೌಡ್ರ್ ಮಾಡಿರೋದ್ರಿಂದ. ಈ ಥರ ಹೋಲ್ ಇರೋ ಅಂಥ ಒಂದು ಬಾಕ್ಸ್ ಇಟ್ಕೊಂಡಿದ್ರೆ ಬೇಕಂದಾಗ ನೀವು ಒಗ್ಗರಣೆಗೆ ಉಪಯೋಗಿಸ್ಕೋಬೋದು. ಸೊ ರೆಡಿಮೇಡ್ ಮತ್ತು ಹೋಮ್ ಮೇಡ್. ವಿಡಿಯೋ ನಿಮ್ಗೆ ಏನಾದ್ರು ಯೂಸ್ಫುಲ್ ಅಂತ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ.